Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ಫುಲಿ ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಇವತ್ತು ನಾನು ಒಂದು ಫಂಕ್ಷನ್ಗೆ ಹೋಗ್ತಾ ಇದ್ದೆ. ಸೊ ಫಂಕ್ಷನ್ಗೋಸ್ಕರ ನಾನು ಹೇರ್ ಸ್ಟೈಲ್ ಮಾಡ್ಕೊತಾ ಇದ್ದೀನಿ. ಸೊ ಯಾವ ಥರ ನಾನು ಹೇರ್ ಸ್ಟೈಲ್ ಮಾಡ್ಕೊತೀನಿ ಅದನ್ನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ಇನ್ನೂ ಲೇಟ್ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಇವತ್ತು ನನ್ನ ಹೇರ್ಸ್ ಫ್ರೀಸಿ ಫ್ರೀಸಿ ಆಗಿದೆ ಅಲ್ವಾ, ಹಾಗಾಗಿ ಒಂಚೂರು ಹೇರ್ ಕರ್ಲ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಇವತ್ತಾದರೆ ಹೇರ್ ಕರ್ಲಿಂಗ್ ಮಾಡ್ಕೊತಾ ಇದ್ದೀನಿ. ಸೊ ಅದಕ್ಕಾಗಿ ನಮ್ಗೆ ಬೇಕಾಗಿರೋದು ಈ ಥರ ಒಂದು ಹೇರ್ ಕರ್ಲರು. ಸೊ ಹೇರ್ ಕರ್ಲರಿಂದ ಕೂಡ ನಾನು ತೋರಿಸ್ತೀನಿ. ಆ್ಯಂಡ್ ನೆಕ್ಸ್ಟ್ ಇನ್ನೊಂದು ಯಾವುದಾದ್ರೂ ಬ್ಲಾಗಲ್ಲಿ ಹೇರ್ ಕರ್ಲ್ ಇಲ್ಲದೇ ಹೇರ್ ಕರ್ಲಿಂಗ್ ಯಾವ ಥರ ಮಾಡ್ಕೋಬೋದು ಅನ್ನೋದು ಕೂಡ ನಾನು ನೆಕ್ಸ್ಟ್ ಬ್ಲಾಗಲ್ಲಿ ತೋರಿಸ್ತೀನಿ. ಈಗ ಇದು ಬಂದುಬಿಟ್ಟು ಸಿಸ್ಕಾ ಬ್ರ್ಯಾಂಡ್. ಸೊ ನಾವು ಸ್ವಲ್ಪ ಈ ಫೇಸ್ಗಾಗಿರ್ಬೋದು ಅಥವಾ ಈ ಹೇರಿಗಾಗಿರ್ಬೋದು ಯೂಸ್ ಮಾಡುವಾಗ ಸ್ವಲ್ಪ ಬ್ರ್ಯಾಂಡೆಡ್ ಯೂಸ್ ಮಾಡಿದ್ರೇ ತುಂಬ ಒಳ್ಳೆಯದು. ಯಾಕೆ ಅಂದರೆ ನಾವು ರಿಸ್ಕ್ ತೊಗೋಬಾರ್ದು ಅಲ್ವಾ. ಸೊ ಹೇರ್ ಅನ್ನೋದು ವೆರಿ ಇಂಪಾರ್ಟೆಂಟು. ಸೊ ಹಾಗಾಗಿ ರಿಸ್ಕ್ ತೊಗೋಬಾರ್ದು. ಸ್ವಲ್ಪ ಈ ಥರ ಬ್ರ್ಯಾಂಡೆಡ್ ಸ್ವಲ್ಪ ಜಾಸ್ತಿ ಆದರೂ ಪರವಾಗಿಲ್ಲ, ಇದು 2000ಗೆ ಬರುತ್ತೆ ಆಯಿತಾ. ಸೊ ನಮಗೊಂಚೂರು ದುಡ್ಡು ಜಾಸ್ತಿ ಆದರೂ ಪರವಾಗಿಲ್ಲ, ಈ ಥರ ಬ್ರ್ಯಾಂಡೆಡ್ ತೊಗೊಂಬಿಟ್ರೆ ನಮಗೆ ತುಂಬ ದಿನ ಬರುತ್ತೆ. ಆ್ಯಂಡ್ ಇದಕ್ಕೆ ಗ್ಯಾರಂಟಿ ವ್ಯಾರಂಟಿ ಕೂಡ ಕೊಡ್ತಾರೆ. ಆ್ಯಂಡ್ ಆಲ್ಸೋ ನಮ್ಮ ಹೇರ್ಗೂ ಕೂಡ ಸ್ವಲ್ಪ ಸೇಫಾಗಿ ನಾವು ಫೀಲ್ ಆಗ್ಬೋದು. ಫಸ್ಟ್ ಇದಾದರೆ ಹೀಟಿಗೆ ಇಟ್ಬಿಡೋಣ. ಆನ್ ಆ್ಯಂಡ್ ಪವರ್ ಆಫ್ ಅಂತ ಇರುತ್ತೆ. ನೀವು ಯಾವಾಗ ಸ್ಟಾರ್ಟ್ ಮಾಡ್ತೀರೋ ಆವಾಗ ಆನ್ ಮಾಡಿಕೊಂಡು ಒಂದು 5 ಮಿನಿಟ್ಸ್ ಹೀಟ್ ಹಾಕೋಕೆ ಸಾಕು. ಸೊ ಈಗ ಒಂದು ಸ್ಟ್ಯಾಂಡ್ ಇರುತ್ತೆ, ನಾವು ಏನಾದರೂ ಟೇಬಲ್ ಮೇಲೆ ನೆಲದ ಮೇಲೆ ಇಡಬೇಕು ಅಂತಂದರೆ ಈ ಥರ ಸ್ಟ್ಯಾಂಡ್ ಮೇಲೆ ಈ ಥರ ಇಟ್ಬಿಟ್ರೆ ಅದು ಡ್ಯಾಮೇಜು ಆಗೋಲ್ಲ. ಆ್ಯಂಡ್ ಪ್ಲಸ್ ನೆಲಕ್ಕೆ ತಾಕಿ ಅಥವಾ ಟೇಬಲ್ಗೆ ತಾಕಿ ಟೇಬಲ್ ಹೋಗಲ್ಲ. ಸೊ ಈ ಥರ ಸ್ಟ್ಯಾಂಡ್ ಮೇಲೆ ಫಸ್ಟ್ ಬಂದುಬಿಟ್ಟು ಈ ಥರ ನಾವು ಹೇರ್ ವಾಶ್ ಮಾಡಿಕೊಂಡು ಸೊ ಈ ಥರ ಸಿಕ್ಕನ್ನು ಬಿಡಿಸ್ಕೊಂಡಿರಬೇಕು, ಓಕೆನಾ. ಸೊ ಸಿಕ್ ಬಿಡಿಸ್ಕೊಂಡು ಆದಮೇಲೆ ನಾನು ಕೇಟಿನ್ ಯೂಸ್ ಮಾಡ್ತಾಯಿದ್ದೀನಿ. ಇದು plant based natural heat protection ಇರುತ್ತೆ. ಸೊ ಯಾವುದಾದ್ರೂ ಸರಿ, ನೀವು ಯಾವ ಬ್ರ್ಯಾಂಡ್ ಹೀಟ್ ಪ್ರೊಟೆಕ್ಷನ್ ಯೂಸ್ ಮಾಡಿದ್ರೂ ಒಳ್ಳೆಯದೇ. ಆದರೆ ನಮ್ಮ ಹೀಟ್ ಪ್ರೊಟೆಕ್ಷನ್ ಯೂಸ್ ಮಾಡೋದ್ರಿಂದ ಹೇರ್ ಜಾಸ್ತಿ ಡ್ಯಾಮೇಜ್ ಆಗೋಲ್ಲ, because ನಾವು ಹೀಟ್ ಮಾಡ್ತೀವಲ್ವ. ಸೊ ಹಾಗಾಗಿ ಆ್ಯಂಡ್ ನಾವು ಒಂದು ಪಾರ್ಟಿಷನ್ ಥರ ಈ ಥರ ತೊಗೋಬೇಕು. ಸೊ ನಮಗೆ ಎಷ್ಟು ಕರ್ಲ್ ಬೇಕು ಅನಿಸುತ್ತೋ ಸೊ ಒಂದು ಪಾರ್ಟಿಷನ್ ತೊಗೊಂಡು ಮಿಕ್ಕಿದ ಹೇರ್ ಡಿಸ್ಟರ್ಬ್ ಆಗದೆ ಇರೋ ಥರ ನಿಮ್ಮ ಕಿವಿ ಹಿಂದ್ಗಡೆ ಹಾಕ್ಕೋಬೇಕು. ಆ್ಯಂಡ್ ನೆಕ್ಸ್ಟು ಹೀಟ್ ಪ್ರೊಟೆಕ್ಷನ್ ಏನಿದೆ ಅಲ್ವಾ, ಅದನ್ನು ಸ್ಪ್ರೇ ಮಾಡಿಬಿಟ್ಟು ಒಂದು ಸರಿ ಕೈಯಿಂದ ಚೆನ್ನಾಗಿ ಈ ಥರ ಸ್ಟ್ರೈಟ್ ಮಾಡಿಬಿಟ್ಟು ಆ್ಯಂಡ್ ಈ ಕರ್ಲರ್ ಇದೆ ಅಲ್ವಾ, ಇದರಿಂದ ಒಂದು ಸರಿ ಐರನ್ ಮಾಡಬೇಕು. ನೀವೇ ನೋಡಿ ಎಷ್ಟು ಶೈನ್ ಆಯಿತು ಒಂದು ಸರಿ ಐರನ್ ಮಾಡಿದ್ರೆ. ಹೀಗೆ ನಾವು ಐರನ್ ಮಾಡಿರೋದ್ರಿಂದ ನಮ್ಮ ಹೇರ್ ಸ್ಟ್ರೈಟಾಗಿ ಆಗುತ್ತೆ, ಆಗ ನಮಗೆ ಕರ್ಲ್ಸು ಕೂಡ ತುಂಬ ಚೆನ್ನಾಗಿ ಕೂತ್ಕೊಳ್ಳುತ್ತೆ. ಅದಕ್ಕಾಗಿ ಒಂದು ಸರಿ ಐರನ್ ಮಾಡಿ ಆ್ಯಂಡ್ ನೆಕ್ಸ್ಟು ನಾವು ಎಡ್ಜ್ವರೆಗೂ ತೊಗೊಂಡೋಗಬೇಕು ಹೇರನ್ನು. ಸೊ ಎಡ್ಜ್ವರೆಗೂ ತೊಗೊಂಡೋಗಿ ಈ ಥರ ಕರ್ಲರಿಂದ ಹೇರ್ ಕರ್ಲ್ ಮಾಡ್ಕೊತಾ ಇರಬೇಕು. ನಮ್ಗೆ ಎಷ್ಟುವರೆಗೂ ಹೇರ್ ಕರ್ಲ್ ಆಗಬೇಕು ಅನ್ನೋದಿದ್ದರೆ ಅಲ್ಲಿವರೆಗೂ ಕರ್ಲ್ ಮಾಡಬೇಕು. ಲೈಕ್ ನಿಮಗೆ ಇನ್ನೂ ಮೇಲ್ವರೆಗೂ ಬೇಕು ಕರ್ಲ್ ಅಂದರೆ ಅಷ್ಟು ಮೇಲೂ ಮಾಡಬೇಕು. ಆ್ಯಂಡ್ ನಿಮ್ಮ ಸ್ಕಿನ್ಗೆ ಆ್ಯಂಡ್ ಈ ಕರ್ಲರ್ಗೆ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ, ಯಾಕೆಂದರೆ ಸ್ಕಿನ್ಗೆ ಟಚ್ ಆದರೆ ಸ್ಕಿನ್ ಸುಟ್ಟೋಗುತ್ತೆ. ಸೊ ಕೇರ್ಫುಲ್ಲಾಗಿ ಒಂಚೂರು ನೀವು ಮಾಡ್ಕೋಬೇಕು.
ಸ್ವಲ್ಪ ಜಾಸ್ತಿ ಬೇಕಂದರೆ ಹೀಗೆ ಈ ಥರ ರೋಲ್ ಮಾಡಿದಾದಮೇಲೆ
ಆ್ಯಂಡ್ ನಿಮ್ಗೆ ಎಷ್ಟು ಕರ್ಲ್ ಬೇಕೋ ಅಷ್ಟು ರೋಲ್ ಮಾಡಬೇಕು.
ಸೊ ಸ್ಕಿನ್ ಇದು ಇಟ್ಕೊಂಡು ಡಿಸ್ಟೆನ್ಸ್ ಇರಬೇಕು.
ಸೊ ಈ ಥರ ರೋಲ್ ಮಾಡಿ ಆದಮೇಲೆ ಒಂದು 5 seconds ಅಥವಾ 10 seconds ಬಿಡಿ ಸ್ವಲ್ಪ ಕರ್ಲ್ ಕೂತ್ಕೊಳ್ಳೋಕ್ಕೆ.
ಇದು ತುಂಬ ಬಿಸಿ ಇರುತ್ತೆ. You can hold here but not there. ಇಲ್ಲಿ ನೀವು ಇಟ್ಕೋಬೋದು. ಆ್ಯಂಡ್ 2 ಮಿನಿಟ್ಸ್ ಆದಮೇಲೆ ಜಸ್ಟ್ ಲೀವ್ it.
ಅಂದರೆ ಫಸ್ಟ್ ನಾವು ಹೀಟ್ ಮಾಡಿರ್ತೀವಲ್ವ, ಕರ್ಲರ್ ಆಲ್ರೆಡಿ ಹೀಟಾಗಿರುತ್ತೆ. ಆ್ಯಂಡ್ ಒಂದು 5 to 10 seconds ಬಿಟ್ಟರೆ ಇದು ಈ ಥರ ಚೆನ್ನಾಗಿ ನೀಟಾಗಿ ಕರ್ಲ್ ಆಗುತ್ತೆ. ನೀವೇ ನೋಡ್ತಿದ್ದೀರಲ್ವ ಎಷ್ಟು ಚೆನ್ನಾಗಿ ಬೌನ್ಸಿಯಾಗಿ ಕರ್ಲ್ ಆಗಿದೆ, ಎಷ್ಟು ಚೆನ್ನಾಗಾಗಿದೆ ಅಂತ. ಸೊ ನಮಗೆ ಇದು ಕ್ಲೋಸರ್ ಕರ್ಲ್ಸ್ ಅಂತ ಕರಿತೀವಿ. ಸೊ ಹತ್ತಿರ ಹತ್ತಿರ ಕರ್ಲ್ ಆಗೋದು, ಈ ಕರ್ಲಿಂಗ್ ಏನಿರುತ್ತಲ್ವ ಅದು ಕ್ಲೋಸರ್ ಕರ್ಲ್ ಅಂತ ಕರಿತೀವಿ. ಸೊ ನಮಗೆ ಒಂಚೂರು ಕೆಳಗಡೆ ಮಾತ್ರ ಕರ್ಲ್ ಬೇಕು ಅಂತಂದರೆ ನಾನು ತೋರಿಸಿರೋ ಕರ್ಲಿಂಗ್ ಮಾಡೋ ಮೆಥಡಲ್ಲಿ ಹಾಫ್ ಕರ್ಲ್ ಮಾಡಿದ್ರೆ ಸಾಕು. ಸೊ ಕರ್ಲರಿಂದ ಹಾಫ್ ಹೇರನ್ನು ಮಾತ್ರ ಕರ್ಲ್ ಮಾಡಿಬಿಟ್ಟು ಸೊ ಮಾಡಿಕೊಂಡ್ರೆ ನಮಗೆ ಹಾಫ್ ಕರ್ಲ್ ಆಗುತ್ತೆ. ಆ್ಯಂಡ್ ಈ ಥರ ಒಂದು ಕ್ಲಿಪ್ ತೊಗೊಂಬಿಟ್ಟು ಅದನ್ನು ಸೈಡಿಗೆ ನಿಧಾನಕ್ಕೆ ಒಂದು ನೀಟಾಗಿ ಹಾಕ್ಕೋಬೇಕು. ಸೊ ಇದರಿಂದ ಏನಾಗುತ್ತೆ ಅಂತಂದರೆ ನಿಮಗೆ ಸೊ ಬೇರೆ ಪಾರ್ಟಿಷನ್ ಹೇರ್ ಕರ್ಲ್ ಮಾಡ್ಕೊಳ್ಳೋಕ್ಕೆ ಡಿಸ್ಟರ್ಬೆನ್ಸ್ ಆಗೋದಿಲ್ಲ, ನಿಮ್ಮ ಕರ್ಲು ಕೂಡ ಸೇಫ್ ಆಗಿರುತ್ತೆ. ಸೊ ಕರ್ಲ್ ಕೂಡ ಬಿಚ್ಚೋಗೋದು ಆ ಥರ ಆಗಲ್ಲ. ಹಾಗಾಗಿ ಒಂದು ಕ್ಲಿಪ್ ಇಟ್ಕೊಂಬಿಟ್ಟು ಈ ಥರ ಮಾಡ್ಕೋಬೇಕು. ಆ್ಯಂಡ್ ನೆಕ್ಸ್ಟ್ ಒಂದು ಕೂಡ ಸೇಮ್, ನಾವು ಒಂದು ಸ್ವಲ್ಪ ಪಾರ್ಟಿಷನ್ ತಗೊಂಡು ಹೇರ್ ಸ್ಪ್ರೇ ಮಾಡಿಕೊಂಡು ಹೀಟ್ ಪ್ರೊಟೆಕ್ಷನ್ ಮಾಡಿಕೊಂಡು ನಂತರ ಕರ್ಲ್ ಮಾಡ್ಕೋಬೇಕು. ಇಲ್ಲಿ ನಾನು ವೀಡಿಯೋದಲ್ಲಿ ತೋರಿಸ್ತಿರುವ ಹಾಗೆ ನೀವು ಕರ್ಲಿಂಗ್ ಮಾಡೋದನ್ನು ಟ್ರೈ ಮಾಡಿ. ಆ್ಯಂಡ್ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಕರ್ಲ್ ಮಾಡೋ ಟೈಮಲ್ಲಿ ನಿಮ್ಮ ಸ್ಕಿನ್ಗೆ ಟಚ್ ಮಾಡದೇ ಇರೋ ಥರ ಸ್ವಲ್ಪ ದೂರ ಡಿಸ್ಟೆನ್ಸಲ್ಲಿನೇ ನೀವು ಕರ್ಲ್ ಮಾಡ್ಕೋಬೇಕು. ಸ್ಕಿನ್ ಟಚ್ ಆದರೆ ಸ್ಕಿನ್ ಸುಡೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾನು ನೋಡಿ ನೀವು ನೋಡ್ತಿರ್ಬೋದಲ್ವ ಅಷ್ಟು ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಿದ್ದೀನಿ ಅಂತ, ಟಚ್ ಆಗೋ ಥರ ಬಿಡ್ತಾಯಿಲ್ಲ. ಸೊ ಹಾಗೆ ಕರ್ಲ್ ಮಾಡ್ಕೋಬೇಕು. ಸೊ ಈ ಥರ ಕರ್ಲ್ ಮಾಡ್ಕೊಂಡ್ಮೇಲೆ ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕರ್ಲ್ ಆಗ್ತಿದೆ ನನ್ನ ಹೇರು ಅನ್ನೋದು. ಆ್ಯಂಡ್ ಕರ್ಲರು ಕೂಡ ನಾನು ಒಂದು 5 to 10 minutes ಮುಂಚೆನೇ ಹೀಟ್ ಮಾಡೋಕ್ಕೆ ಬಿಟ್ಟಿದ್ದೆ. ಸೊ ಹಾಗಾಗಿ ಬೇಗ ಬೇಗನೆ ಕರ್ಲ್ ಆಗುತ್ತೆ ಹಾಗೆ ಮಾಡಿದ್ರೆ. ಸೊ ಅದರಿಂದಾಗಿ ನಾವು ಕರ್ಲ್ ಮಾಡ್ಕೊಳ್ಳೋ ಟೈಮಲ್ಲಿ ಸ್ವಲ್ಪ ಕೇರ್ಫುಲ್ಲಾಗಿ ಸ್ಕಿನ್ ಟಚ್ ಆಗದೆ ಇರೋ ಥರ ಕರ್ಲ್ ಮಾಡ್ಕೋಬೇಕಾಗುತ್ತೆ. ಇದಕ್ಕೆ ನಾನು ಹೇಳೋದು ಏನು ಅಂತಂದರೆ, ಬ್ರ್ಯಾಂಡೆಡ್ ತೊಗೊಂಡ್ರೆ ನಮಗೆ ಸ್ವಲ್ಪ ನಮ್ಮ ಹೇರ್ ಡ್ಯಾಮೇಜ್ ಆಗದೆ ಇರೋ ಥರ ಇರುತ್ತೆ ಆ್ಯಂಡ್ ಸೇಫಾಗಿ ಕೂಡ ಇರುತ್ತೆ. ನಾವು ಯಾವುದೋ ಲೋ ಬ್ರ್ಯಾಂಡ್ ತೊಗೊಂಡ್ರೆ ಏನಾಗುತ್ತೆ ಅಂತಂದರೆ ನಮಗೆ ಗೊತ್ತಿಲ್ಲ, ಸಮ್ಟೈಮ್ಸ್ ಎಲೆಕ್ಟ್ರಿಸಿಟಿ ಏರುಪೇರಾದಾಗ ಬ್ಲಾಸ್ಟ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಬ್ರ್ಯಾಂಡೆಡ್ ಆದರೆ ಅವ್ರು ನಮಗೆ ಗ್ಯಾರಂಟಿ ವ್ಯಾರಂಟಿ ಕೊಡ್ತಾರೆ, ಸ್ವಲ್ಪ ದಿನ ನಮಗೆ ಬಾಳಿಕೆ ಕೂಡ ಬರುತ್ತೆ. ಆಲ್ಮೋಸ್ಟ್ ನನ್ನ ಹತ್ರ ಇರೋ ಕರ್ಲರು 3 ಇಯರ್ಸ್ ಆಯಿತು ತೊಗೊಂಡು, ಬಟ್ ಸ್ಟಿಲ್ ಒಂದು ಚೂರು ಕೂಡ ಯಾವತ್ತೂ ಏನೂ ಆಗಿಲ್ಲ. ಸೊ ಹಾಗಾಗಿ ನಾನು ಹೇಳ್ತೀನಿ ಬ್ರ್ಯಾಂಡೆಡ್ ತೊಗೊಂಡ್ರೆ ಬೆಸ್ಟು ಅಂತ ಹೇಳಿ. ಆ್ಯಂಡ್ ಈ ಥರ ನಾನು ಹೇರನ್ನು ಕರ್ಲ್ ಮಾಡಿಕೊಂಡೆ. ಸೊ ನನಗಿನ್ನೂ ಬೆಸ್ಟ್ ಕರ್ಲಿಂಗ್ ಮೆಥಡ್ ಗೊತ್ತಿಲ್ಲ, ಬಟ್ ನಾವೇ ಓನಾಗಿ ರೆಡಿ ಆಗೋಷ್ಟಂತೂ ಕರ್ಲಿಂಗ್ ಮಾಡ್ಕೊಳಕ್ಕೆ ಬರುತ್ತೆ. ಸೊ ಇದೇ ಕರ್ಲಿಂಗು ನಾವು ಪಾರ್ಲರಲ್ಲಿ ಹೋಗಿ ಮಾಡಿಸ್ಕೊಂಡ್ರೆ 1000 ರುಪೀಸ್ ಖಂಡಿತ ಚಾರ್ಜ್ ಮಾಡ್ತಾರೆ. ಅದ್ರ ಬದಲಾಗಿ ನಾವೇ ಮನೆಯಲ್ಲೇ ಮಾಡ್ಕೋಬೋದು. ನೀವೇ ನೋಡ್ತಿರ್ಬೋದಲ್ಲ ವ್ಯತ್ಯಾಸ, ಎಷ್ಟು ಚೆನ್ನಾಗಿ ಕರ್ಲ್ ಆಗಿದೆ. ಸೊ ಡಿಫ್ರೆನ್ಸ್ ನಿಮಗೆ ಗೊತ್ತಾಗ್ತಿದೆ. ಆ್ಯಂಡ್ ಇಲ್ಲೊಂಚೂರು ಹಿಂದ್ಗಡೆ ಹೇರ್ ಅನ್ನೋದು ಈ ಥರ ಇದ್ದಿದೆ ಅಲ್ವಾ, ಸೊ ಅದನ್ನು ಆಮೇಲೆ ಲಾಸ್ಟ್ಗೆ ಸೆಟ್ ಮಾಡೋದು ತೋರಿಸ್ತೀನಿ ಹೇಗೆ ಸೆಟ್ ಮಾಡ್ಕೋಬೇಕು ಅಂತ. ನಾವು ಪರ್ಫೆಕ್ಟಾಗಿ ಮಾಡ್ಕೊಳ್ಳೋಕ್ಕೆ ಓನಾಗಿ ಮಾಡಿಕೊಂಡ್ರೆ ಒಂಚೂರು ಎದ್ದೇಳುತ್ತೆ, ಖಂಡಿತ ಎದ್ದೇಳುತ್ತೆ. ಸೊ ಇದನ್ನು ಸೆಟ್ ಮಾಡ್ಕೋಬೋದು.
ನಾವು ಓನಾಗಿ ಮಾಡಿಕೊಂಡ್ರೆ ಒಂಚೂರು ಎದ್ದೇಳ್ತಾ ಇರುತ್ತೆ. ಸೊ ಅದನ್ನು ಹೇಗೆ ಸೆಟ್ ಮಾಡ್ಕೋಬೇಕು ಅನ್ನೋದನ್ನು ಲಾಸ್ಟಲ್ಲಿ ಹೇಳ್ತೀನಿ.
ಒಂದು ಕಡೆ ಕರ್ಲ್ ಮಾಡೋದು ನಿಮ್ಗೆ ಗೊತ್ತಾಯಿತು ಅಲ್ವಾ? ಇನ್ನೊಂದು ಸೈಡು ನಾನು ಕರ್ಲ್ ಮಾಡ್ಕೊಂಡು ಬಂದುಬಿಟ್ಟೆ. ಸೊ ಕರ್ಲಿಂಗ್ ಮಾಡಿದ್ಮೇಲೆ ಎಷ್ಟು ಚೆನ್ನಾಗಿ ಕಾಣ್ತಿದೆ ನೀವೇ ನೋಡ್ಬೋದು. ಈಗ ನಾನು ಬ್ಯಾಕ್ ಸೈಡ್ ಹೇರ್ ಎದ್ದಿದೆ ಅಲ್ವಾ, ಅದನ್ನು ಹೇಗೆ ಸೆಟ್ ಮಾಡಬೇಕು ಅಂದರೆ, ನಮ್ಮ ಹತ್ರ ಅಲೋವೆರಾ ಜೆಲ್ ಇದ್ದರೆ ಅದನ್ನು ಒಂಚೂರು ಕೈಗೆ ಹಾಕ್ಕೊಂಡು ಚೆನ್ನಾಗಿ ರಬ್ ಮಾಡಿಕೊಂಡು ಎಲ್ಲೆಲ್ಲಿ ಹೇರ್ ಎದ್ದಿದೆ ಅಲ್ವಾ ಅಲ್ಲಿ ಒಂಚೂರು ಈ ಥರ ಸೆಟ್ ಮಾಡಿಕೊಂಡ್ರೆ ಮುಗೀತು. ಸೊ ಇದಾಗಿತ್ತು ನನ್ನ ಫೈನಲ್ ಲುಕ್. ನಾನು ಫಂಕ್ಷನ್ಗೆ ಈ ಥರ ರೆಡಿಯಾಗಿದ್ದೀನಿ. ಆ್ಯಂಡ್ ಈ ಕರ್ಲ್ ಮಾಡ್ಕೊಂಡ್ಮೇಲೆ ಅಂತೂ ನಾನು ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಈ ಡ್ರೆಸ್ಸಿಗೆ ಇನ್ನೂ ಎಲಿಗೆಂಟ್ ಲುಕ್ ಬಂತು. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಈ ಕರ್ಲಿಂಗ್ TIPS ನಿಮಗೂ ಕೂಡ ಯೂಸ್ ಆಗುತ್ತೆ ಅಂತ ಭಾವಿಸ್ತಾ ನಾನು ನೆಕ್ಸ್ಟ್ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. Until then please do subscribe.